ನಾನ ತಂದಾನಾನ ತಂದಾನಾನ ನಾಗಾಭರಣ ಆವರಣ ನಾಗಾಭರಣ ಆವರಣ.
ಕಿರುತೆರೆಯಲ್ಲಿ ನಾಗಾಭರಣ.
करालवदने ಶಿರೋಮಾಲ ವಿಭೂಷಣೆ ಚಾಮುಂಡೆ ಮುಂಡಮಥನೆ ನಾರಾಯಣಿ ನಮೋಸ್ತುತೆ. ಸರಿ ಸನಿ ಪನಿ ಸಾರಿ ಗ ಸರಿ ಸನಿ ಪನಿ ಸಾರಿ ಮ ಪದ ಪ ಮಗ ಪದ ಪದ ಪ ಮಗ ಸರಿ ನಿ ಸರಿ ಗ ಮ ಪದ ನಿ ಸಾ.
ಜಿಂಕೆಯ ಕಣ್ಣಿನ ಚೆಲುವಾಂಬೆ ತಾಯೆ, ಅಂಕೆಯ ಶಂಕೆಯ ಕಳೆಯಮ್ಮ ತಾಯೆ.
ತಾಯೇ ನಮ್ಮಮ್ಮ ನೀನೇ ಕಾಯಮ್ಮ.
ಮುಖದಾಗೆ ಚಂದ್ರಾಮ್ನ ಕಳೆಯಿರೋ ತಾಯೆ, ದಿಟ್ಟವಾಗ್ಲೂ ದೀನರಿಗೆ ನೆರವಾಗೋ ತಾಯೆ.
ಲೋಕ ಲೋಕವ ಸಾಕಿ ಸಲಹುವ ಮಾವು ದೇವನೇ ಉಳಿಸಿ ಬೆಳೆಸುವ.
ದಿಕ್ಕು ದೆಸೆಯ ತೋರೆ ನೀನು ನಕ್ಕು ನಲಿಯೆ ಬಾರೆ, ದೇವಿ ವರವಾ ನೀಡೇ ಮಹಾಮಾಯೇ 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 ಮಹಾಮಾಯೇ.
ಸರಿ ಸನಿ ಪನಿ ಸಾರಿ ಗ ಸರಿ ಸನಿ ಪನಿ ಸಾರಿ ಮ ಪದ ಪ ಮಗ ಪದ ಪದ ಪ ಮಗ ಸರಿ ನಿ ಸರಿ ಗ ಮ ಪದ ನಿ ಸಾ. ಸ್ಥಿತಿ ವಿನಾಶಾನ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ಚಾಮುಂಡೇಶ್ವರಿ ನಮೋಸ್ತುತೇ.
ಶಕ್ತಿಯ ನೀಡೋ ಮಹಾಶಕ್ತಿ ಮಾಯೆ, ಭಕ್ತಿಗೆ ಒಲಿಯೋ ಮಹಾಮಾಯಿ ತಾಯೆ, ದೇವಿ ಧರೆಗೆ ಬಾರೇ ಮಹಾಮಾಯೇ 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 ಮಹಾಮಾಯೇ.
ಸೊ ಕರ್ನಾಟಕದ ಮಟ್ಟಿಗೆ ದೂರದರ್ಶನ ಪ್ರಸಾರ ಅಂತ ಶುರುವಾಗೋದು 1981ರಲ್ಲಿ.
81ರ ನಂತರ.
81ರಲ್ಲಿ.
ಅಂದರೆ ಇದು I think ಆಗ ಏಷ್ಯನ್ ಗೇಮ್ ಶುರುವಾಯ್ತಾ?
ಹಾಂ, 81 82 ಸುಮಾರಿಗೆ ಏಷ್ಯನ್ ಗೇಮ್ ನಡೆಯುತ್ತೆ. 81ರಲ್ಲಿ ಕನ್ನಡದ ಪ್ರಸಾರ ಶುರುವಾಗುತ್ತೆ ಅಂದರೆ ಕರ್ನಾಟಕದಲ್ಲಿ.
ಹ್ಞೂ
ಏನಪ್ಪ ಅಂದರೆ ಅವಾಗ ಬಾಂಬೆ, ಚೆನ್ನೈ, ಹೈದರಾಬಾದ್ ಅಲ್ಲಿನ ಕಾರ್ಯಕ್ರಮಗಳು ಪ್ರಸಾರ ಆಗ್ತಾ ಇರುತ್ತೆ, ಕನ್ನಡ ಕಾರ್ಯಕ್ರಮಗಳು ಇರೋದಿಲ್ಲ.
ಕರ್ನಾಟಕದಲ್ಲಿ ಪ್ರಸಾರ ಆಗ್ತಾ ಇರುತ್ತೆ, ಕನ್ನಡ ಭಾಷೆ ಪ್ರಸಾರ ಇರೋಲ್ಲ.
ಪ್ರಸಾರ ಮಾತ್ರ ಆರಂಭ ಆಗುತ್ತೆ, ಕಾರ್ಯಕ್ರಮಗಳು ಇರೋದಿಲ್ಲ.
ಹ್ಞೂ
ಸೊ ಹೀಗೆ ಜನಗಳಿಗೆ ಕನ್ನಡ ಕಾರ್ಯಕ್ರಮಗಳು ಬೇಕು ಅಂತ ಅನಿಸ್ತಾ ಇರುತ್ತೆ, ಅವರು ಒತ್ತಡ ಹಾಕ್ತಾ ಇರ್ತಾರೆ.
ಹ್ಞೂ
1983ನೇ ಇಸ್ವಿಲಿ ಏನಾಗುತ್ತೆ,
ಕಿರುತೆರೆಯಲ್ಲಿ ನಾಗಾಭರಣ.
ಆಕಾಶ ಈ ಭೂಮಿಗೆ,
ಈ ಭೂಮಿ ಆಕಾಶಕ್ಕೆ,
ಎಂದೆಂದು ಪ್ರೀತಿಯ ಸರೆ.
ಈ ಬಂಧ ಲೋಕದಲ್ಲಿ ಅನುದಿನ ಮಿಡಿಯುತ್ತಿದೆ.
ನೆಲಮುಗಿಲು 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 ನೆಲಮುಗಿಲು. ಹಸಿರು ಕೊಡುವುದು, ಹಣ್ಣು ಬಿಡುವುದು,
ಹಸಿರು ಕೊಡುವುದು, ಹಣ್ಣು ಬಿಡುವುದು, ಮುಗಿಲು ನೆಲದ ಮಧುರ ಶಿಕ್ಷಣ.
ಒಲವು ಸುರಿವುದು, ಚೆಲುವು ಬಿರಿವುದು,
ಒಲವು ಸುರಿವುದು, ಚೆಲುವು ಬಿರಿವುದು,
ಪ್ರಕೃತಿ ಪುರುಷರ ಲಕ್ಷಣ.
ಪ್ರಕೃತಿ ಪುರುಷರ ಲಕ್ಷಣ.
ನೆಲಮುಗಿಲು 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 ನೆಲಮುಗಿಲು.
ನಿಲ್ಲಿಸೋದು ಅಂದರೆ ಹೆಂಗೆ ಸರ್, ನಮ್ಗೆ ಏನೂ ಗೊತ್ತಿಲ್ಲ, ದೂರದರ್ಶನ ಹಿನ್ನೆಲೆಯೇ ಗೊತ್ತಿಲ್ಲ ನಮಗೆ. ಫಸ್ಟ್ ಆಫ್ ಆಲ್ ನಮ್ಗೆ ಒಳಗೆ ಬಿಡೋದೇ ಇಲ್ಲ. ಆ ಸಮಯದಲ್ಲಿ ಏನು ಮಾಡಬೇಕು ಹೇಗೆ ಅಂದರೆ, ನಾನು ಹೇಳ್ಕೊಡ್ತೀನಿ ಏನು ಮಾಡಬೇಕು ಅಂಥೇಳಿ. ದೂರದರ್ಶನದೊಳಗೆ ನುಗ್ಗಿ ನೀವು ಅದನ್ನು ಕಾರ್ಯಕ್ರಮನ ನಿಲ್ಲಿಸಬೇಕು. ಸರ್, ದೂರದರ್ಶನದೊಳಗೆ ನುಗ್ಗೋದು ಹೇಗೆ ಅಂದರು. ಆಮೇಲೆ ಅವರೊಂದು ಕೆಲವು ಐಡಿಯಾ ಕೊಟ್ಟರು. ಆವಾಗ ನಮಗೆ ಕೆಲವರು MLAಗಳು ನಮ್ಗೆ ತುಂಬ ಆತ್ಮೀಯವಾಗಿದ್ದವರೆಲ್ಲ ಇದ್ದರು. ಅವ್ರ ಹೆಸರು ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಕದ್ದಿದ್ದ ವಿಷಯ ಆವಾಗದು. ಆಮೇಲೆ ದೂರದರ್ಶನ ಇದ್ರಕ್ಕೆ ಹೋಗ್ಬಿಟ್ಟು ವಿಧಾನಸೌಧಕ್ಕೆ ಹೋಗಿ, ಆವಾಗ ಈಗಿನ ಥರ ಅಷ್ಟೊಂದು ಸೆಕ್ಯೂರಿಟಿ ಅದೆಲ್ಲ ಇರಲಿಲ್ಲ. MLAದೊಂದು ಅಲ್ಲಿ ಇದ್ದೇ ಯೂಶ್ವಲಿ ಇಟ್ಟಿರ್ತಾರೆ ಆವಾಗ, ಇವಾಗೇನು ಗೊತ್ತಿಲ್ಲ ನನಗೆ. ಅವ್ರದ್ದೊಂದು ಲೆಟ್ರೇಟ್ ಕದ್ಕೊಂಬಂದ್ಬಿಟ್ವಿ. ಆಮೇಲೆ ಇವ್ರಿಗೆ ದೂರದರ್ಶನ ನೋಡೋದಕ್ಕೆ ಅಥವಾ ಟ್ರಾನ್ಸ್ಮಿಷನ್ ನೋಡೋದಕ್ಕೆ ಎಲ್ಲ ಆಗಲಿ, ಈ ಮತ್ತೆ ಜೈಲಿಗೆ ಹೋಗೋದಕ್ಕೆ ತಯಾರಿದ್ದೀನಿ ಕನ್ನಡಕ್ಕೋಸ್ಕರ.
ಈಗೆಲ್ಲ ರೆಕಾರ್ಡ್ ಆಗ್ತಾ ಇದೆ.
ಕಿರುತೆರೆಯಲ್ಲಿ ನಾಗಾಭರಣ.
ಆ ಊರು ಈ ಊರು, ಆ ಊರು ಈ ಊರು, ಆ ಊರು ಈ ಊರು, ನಮ್ಮೂರು ನಿಮ್ಮೂರು ಅನಬ್ಯಾಡೋ ತಮ್ಮ ನೀನ. ಯಾವೂರು ಯಾರೂರು ತಿಳಿದೋರು ಯಾರ್ಯಾರು ಅರಿತೇನೋ ತಮ್ಮ ನೀನ.
ಈ ಊರು ನಮ್ಮೂರು ನಿಮ್ಮೂರು ಅನಬ್ಯಾಡೋ ತಮ್ಮ ನೀನ. ಯಾವೂರು ಯಾರೂರು ತಿಳಿದೋರು ಯಾರ್ಯಾರು ಅರಿತೇನೋ ತಮ್ಮ ನೀನ. ಆ ಊರು ಈ ಊರು, ಆ ಊರು ಈ ಊರು. ಅತ್ತಾರ ಅಳತೈತಿ, ನಕ್ಕಾರ ನಗತೈತಿ, ಕನ್ನಡ್ಯಾಗ ಕಂಡಾಗಣ. ಕಸರಿಲ್ಲದಂಗ ಬಾಳೆವು ಮಾಡಿದರ ಮೆಚ್ಚಿ ಕರೆವ ಮುಕ್ಕಣ್ಣ. ನಿಜ ಮಾತಾ ಹೇಳು ಬಲು ಮಾಯಾ ಕೇಳು, ನಿಜ ಮಾತಾ ಹೇಳು ಬಲು ಮಾಯಾ ಕೇಳು, ಬಾಳ ಬಂಡಿ ಸಾಗೋ ಹಾದಿದಣ್ಣ. ಆ ಊರು ಈ ಊರು ನಮ್ಮೂರು ನಿಮ್ಮೂರು ಅನಬ್ಯಾಡೋ ತಮ್ಮ ನೀನ. ಯಾವೂರು ಯಾರೂರು ತಿಳಿದೋರು ಯಾರ್ಯಾರು ಅರಿತೇನೋ ತಮ್ಮ ನೀನ.
ಹಳ್ಳಿಯ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಕರಿತೀವಲ್ಲ, ಅಲ್ಲಿ ಫ್ಯೂಡಲ್ ಆಗಿರುವಂಥ ಗೌಡಲ್ ಕಮ್ಯುನಿಟಿ ಇರುತ್ತೆ, ಇನ್ನೊಂದು ಸಣ್ಣ ಜಾತಿ ಕಮ್ಯುನಿಟಿ ಇರುತ್ತೆ, ಒಬ್ಬ ಟೈಲರ್ ಕಮ್ಯುನಿಟಿ ಇರುತ್ತೆ, ಒಬ್ಬ ಕ್ಷೌರಿಕನ ಕಮ್ಯುನಿಟಿ ಇರುತ್ತೆ.
ಹ್ಞೂ
ಅದೆಲ್ಲಕ್ಕಿಂತ ಹೆಚ್ಚಾಗಿ ಬೆಟ್ಟಯ್ಯ, ಬೆಟ್ಟಮ್ಮ ಮತ್ತು ಗಂಗಪ್ಪ, ಚಲುವಯ್ಯ, ಆ ಇಡೀ ಇದಕ್ಕೆ ಒಂದು ದೊಡ್ಡ ರೀತಿಯ ಬೇಸಿನ ಆಗ್ಬಿಡ್ತು ಅದು.
ಹ್ಞೂ ಚಲುವಯ್ಯ, ಹ್ಞೂ
ಬಹುಶಃ ಆ ಬೇಸ್ ಇರಲಿಲ್ಲ ಅಂದರೆ, ಆ ದಲಿತ ಸ್ಪರ್ಶ ಇರಲಿಲ್ಲ ಅಂದರೆ ಅದು ಖಂಡಿತವಾಗಿಯೂ ಕೂಡ ಈ ಮಟ್ಟಕ್ಕೆ ಅದು ಇನ್ಕ್ಲೂಸ್ ಆಗ್ತಿರ್ಲಿಲ್ಲ.
ಹ್ಞೂ ಅಲ್ಲ, ಇಡೀ ವಿಲೇಜಿನ ಇನ್ಕ್ಲೂಸಿವಿಟಿ ಬರ್ತಿರ್ಲಿಲ್ಲ.
ಮತ್ತು ಹೌದು, ಇನ್ಕ್ಲೂಸಿವಿಟಿ ಬರ್ತಿರ್ಲಿಲ್ಲ, ಹೌದು, ಅಲ್ಲೇ ಆಗ್ತಿತ್ತು.
ಎರಡು ಗೌಡಿಕೆಗಳ ಗಲಾಟೆ ಆಗ್ತಿತ್ತು ಅದು.
ಬಟ್ ಎದೆಹಾಲಿನ ಹೊಲ ಬೆಟ್ಟಮ್ಮ, ಪರ್ಟಿಕ್ಯುಲರ್ಲಿ ಬೆಟ್ಟಮ್ಮ.
ಕಿರುತೆರೆಯಲ್ಲಿ ನಾಗಾಭರಣ.
ಗಮದನಿ ಸಾ the ಗಮದನಿ the the ಗಮದನಿ the the ಸ ಗಮದನಿ the the ನಿ ಸ ಗಮ ಸ ಗಮ ನಿ the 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 ನಿ ಸ ಗಮ ಸ ಗಮ ದ ನಿ the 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 ನಿ ಸ ನಿ ಸ ಗ ಸ ಗ ಮ ಗ ಮ ದ ಸ ಗ ಮ ದ ಗ ಮ ದ ನಿ ಸ.
ಅಪ್ಪ ಅಪ್ಪ
ಅಪ್ಪ ನೀ ನಮ್ಮ ಕಾವಲು, ಅಪ್ಪ ನೀ ನಮ್ಮ ದೇವರು. ತರ್ಗಿಡ್ದೋಂ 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 ತಕಧಿಮಿ ತೋಂ ತಥಾ ತರ್ಗಿಡಧೋಂ ತರ್ಗಿಡಧಾ ತರ್ಗಿಡಧೋಂ ತರ್ಗಿಡಧಾ ತರ್ಗಿಡದಗದೋಂ. ಈ ಜೀವನದ ನಿಜವೇ ಕಹಿಯೋ, ಈ ಕಹಿಯೆಲ್ಲ ನಿನಗೆ ಸಿಹಿಯೋ, ಹಾರಿ ಹೋದವಲ್ಲ ನಿನ್ನ ಕೈ ಹಕ್ಕಿ, ಒಂಟಿ ಜೀವನದ ಸೆರೆವಾಸವಿಕ್ಕಿ, ಉರಿದರೆ ಮೇಣ, ಕರೆದರೆ ಗೋವು, ತೇದರೆ ಗಂಧ, ಎರೆದರೆ ಪ್ರೀತಿ, ಎಲ್ಲ ಪಡೆಯೋರೆ ಪಡೆಯೋರೆ. ಅಪ್ಪ ನೀ ನಮ್ಮ ಕಾವಲು, ಅಪ್ಪ ನೀ ನಮ್ಮ ದೇವರು. ಭೂಮಿ ಹೆಣ್ಣೇ ಆದರೂ ಹೆಣ್ಣೆ, ತಾಯಿ ಆದರೂ ತಾಯೇ, ಕಡಲು ಎಂದರು ಧರೆಗೊಬ್ಬ ಸೂರ್ಯ ಬೇಡವೇ, ಜೀವದಾತ ತಂದೆ ಅಲ್ಲವೇ.
ಅಪ್ಪ.
ಸುಂದ್ರಿ ಹೋಟ್ಲ್ ಹತ್ರ ನಿಂತಿರ್ತಾನೆ. ಅವ್ನು ಬಾಲಯ್ಯ ಬರ್ತಾನೆ. ಬಾಲಯ್ಯ ಬಂದು ನಿಂತಿರೋದು ನೋಡ್ತು, ಏನು ಸ್ವಾಮಿ ನಿಂತ್ಕೊಂಡಿದ್ದೀರಿ? ಹಾಂ, ಯಾರು ನೀನು? ನಾನು ಸ್ವಾಮಿ ಕ್ಷೌರಿಕ, ನಾನು ಈ ಊರಲ್ಲಿ ಎಲ್ರಿಗೂ ನಾನೇ ಕ್ಷೌರ ಮಾಡೋದು. ಹೌದಾ, ಎಷ್ಟಿಟ್ಟಿದೆ ಜೇಬಲ್ಲಿ ದುಡ್ಡು? ದುಡ್ಡೇ ಇಲ್ಲ ಸ್ವಾಮಿ. ದುಡ್ಡು ಕೊಡಲ್ಲೇನಯ್ಯ ನಿನಗೆ, ಎಲ್ಲ ಕ್ಷೌರ ಮಾಡ್ತೀಯ ಎಲ್ಲರಿಗೂ, ಊರಿನೆಲ್ಲ ಊರ ಜನಕ್ಕೆಲ್ಲ ಹೋಗಿ ಮನೆ ಮನೆಗೆ. ಇಲ್ಲ ಸ್ವಾಮಿ, ಬಾ ಕೂತ್ಕೊಂಡ್ಬಿಟ್ಟು ಅಲ್ಲಿ ಕೂಡಿಸ್ಬಿಟ್ಟು ಅವನೊಂದು ಕಾಫಿ ಹೇಳ್ತಾರೆ.
ತಂಡವನ್ನು ಕಟ್ಟಿದ್ವಿ ನಾವು. ಸುಮಾರು ಒಂದು 600 ಜನರ ನಟರು, ತಂತ್ರಜ್ಞರು ಎಲ್ಲ ಇದ್ದಂಥ ಒಂದು ದೊಡ್ಡ ತಂಡವನ್ನು 2 ವರ್ಷಗಳ ಕಾಲ ನಡೆಸ್ಕೊಂಡು ಹೋಗಿ ಒಂದು ಅದ್ಭುತವಾದಂಥ ಸೀರಿಯಲ್ನ ಮಾಡಿದ್ವಿ. ಯಾವುದೇ ಸೃಷ್ಟಿ ಕಾರ್ಯಕ್ಕೆ ಒಂದು ಪರಿಸರ ನಿರ್ಮಾಣ ಆಗಬೇಕಾಗ್ತದೆ. ಆ ಪರಿಸರ ನಿರ್ಮಾಣವನ್ನು ತಾವರೆಕೆರೆ ಕೊಡ್ತು. ಅದಕ್ಕೆ ಬೇಕಾದ ಪರಿಕರ ನಿರ್ಮಾಣವನ್ನು, ಅಂದರೆ ಕಂಟೆಂಟನ್ನು ರೈಟರ್ಗಳು ಕೊಟ್ಟರು. ಅದಕ್ಕೆ ಪೂರಕವಾದಂತಹ ನಟನಾ ಸಾಮರ್ಥ್ಯ ಇರುವಂಥ ಎಲ್ಲ ಆ್ಯಕ್ಟ್ಗಳು ಅವರೆಲ್ಲರೂ ರಂಗಭೂಮಿಯವರೇ. ನಿನಗೆ ಗೊತ್ತಿದ್ದವರು ಅಷ್ಟು ಜನ, ನನಗೆ ಗೊತ್ತಿದ್ದವರು ಅಷ್ಟು ಜನ, ಚಂದ್ರು ಗೊತ್ತಿದ್ದವರು ಅಷ್ಟು ಜನ, ಯಾರಿಗೂ ರಂಗಭೂಮಿಯವ್ರು ಯಾರಿಗೂ ಇಲ್ಲ ಅಂತ ನಾವು ಹೇಳಲೇ ಇಲ್ಲ.
ನಾಗಾಭರಣ ಆವರಣ, ನಾಗಾಭರಣ ಆವರಣ. ತಾನನಾನ ತಂದಾನಾನ ತಂದಾನಾನ ತಂದಾನ.